ಬೋಲೋ ಭಾರತ್ ಮಾತಾ ಕೀ. ಜನವರಿ 26ನೇ ತಾರೀಕೆ ರಿಪಬ್ಲಿಕ್ ಡೇ ಯಾಕೆ? 25ನೇ ತಾರೀಕಲ್ಲ, 27ನೇ ತಾರೀಕು ಅಲ್ಲ, 26 ಯಾಕೆ ಮಾಡಬೇಕು? ಪೂಜ್ಯ ಶ್ರೀ ಸ್ವಾಮೀಜಿಯವರು ಚಿಕ್ಕ ವಯಸ್ಸಿನಿಂದಲೇ ನಮ್ಮೆಲ್ರಿಗೂ ಭಾರತೀಯತೆ, ರಾಷ್ಟ್ರೀಯತೆ, ರಾಷ್ಟ್ರ ಪ್ರೇಮ, ರಾಷ್ಟ್ರಭಕ್ತಿ ಇದನ್ನೆಲ್ಲ ಪ್ರತಿ ಸಂದರ್ಭದಲ್ಲೂ ಅದರ ಬಗ್ಗೆ ಅದರ ವಿಶೇಷವನ್ನು ಹೇಳ್ತಾ ನಮ್ಮೆಲ್ಲರನ್ನೂ ಅನುಗ್ರಹಿಸ್ತಾ ಬಂದಿದ್ದಾರೆ. ನಮಗೆ ಸ್ವಾತಂತ್ರ್ಯ ಬಂದಿದ್ದು ಯಾವ ವರ್ಷ? ಸ್ವಾತಂತ್ರ್ಯ ಬಂದ ಬರೋಕ್ಕೆ ಪೂರಕವಾಗಿ ಏನಾಯಿತು? ಸಾಕಷ್ಟು ಸ್ವಾತಂತ್ರ್ಯದ ಉಗ್ರ ಹೋರಾಟ ನಡೆಯಿತು. ಇದರಲ್ಲಿ ಮುಖ್ಯವಾದ ದಿನಾಂಕ ನವೆಂಬರ್ ತಿಂಗಳು 1929. ಆಗ ಈ ಸ್ವಾತಂತ್ರ್ಯ ಹೋರಾಟಗಾರರು ಗಾಂಧೀಜಿಯವರು, ನೆಹರು ಅವರು, ಪಟೇಲ್ ಅವರು ಇತ್ಯಾದಿಯವರೆಲ್ಲ ಸೇರಿ ಭಾರತಕ್ಕೆ ಸ್ವರಾಜ್ಯ ಅಂದರೆ ಪೂರ್ಣ ಸ್ವರಾಜ್ಯ ಬ್ರಿಟಿಷರಿಂದ ಬೇಕು ಅಂತ ಒತ್ತಾಯ ಮಾಡಿದ್ರು. ಮಾಡಿ ಅದು ನವೆಂಬರ್ 1929ರಲ್ಲಾಯಿತು. ಅವತ್ತೇನು ಕರೆದ್ರು ಅಂದರೆ ಇಡೀ ಭಾರತಕ್ಕೊಂದು ಕರೆ ಕೊಟ್ಟರು. ಜನವರಿ 26ನೇ ತಾರೀಕು 1930 ಅವತ್ತಿನ ದಿನ ನೀವೆಲ್ಲರೂ ಕೂಡ ಈ ತ್ರಿವರ್ಣವನ್ನು ನಿಮ್ಮ ನಿಮ್ಮ ಊರುಗಳಲ್ಲಿ ಹಾರಿಸಿ, ಆ ತ್ರಿವರ್ಣವನ್ನು ಹಾರಿಸಿ ಬ್ರಿಟಿಷರಿಗೆ ಒತ್ತಾಯ ಮಾಡಿ ಭಾರತಕ್ಕೆ ಪೂರ್ಣ ಸ್ವರಾಜ್ಯ ಬೇಕು, ಬ್ರಿಟಿಷರಿಂದ ವಿಮುಕ್ತಿ ಆಗಬೇಕು ಅಂತ ಕರೆ ಕೊಟ್ಟ ದಿನ ಅದು ನವೆಂಬರು. ಅದರಂತೆ ಮಹಾತ್ಮ ಗಾಂಧಿಯವರು ಹೇಳಿದ್ದಾರೆ ಅಂತ ಜನವರಿ 26 1930ನೇ ಇಸ್ವಿಯಲ್ಲಿ ಭಾರತದ ಹಳ್ಳಿ ಹಳ್ಳಿಯಲ್ಲೂ ಮಚಿಲಿಪಟ್ಟಣಂನವರು ತಯಾರಿಸಿದಂತಹ, ವಿನ್ಯಾಸ ಮಾಡಿದಂತಹ ಈ ತ್ರಿವರ್ಣ ಅದನ್ನು ಇಡೀ ದೇಶದಲ್ಲಿ ಹಾರಾಡಿಸಿದ್ರು. ಹಾರಾಡಿಸಿ ಭಾರತಕ್ಕೆ ಪೂರ್ಣ ಸ್ವರಾಜ್ಯ ಬೇಕು ಅಂತ ಡಿಮ್ಯಾಂಡ್ ಮಾಡಿದ್ದು ಜನವರಿ 26 1930ನೇ ಇಸ್ವಿ. ಆಮೇಲೆ ಎರಡನೇ ಮಹಾಯುದ್ಧ ಆಯಿತು 7 ವರ್ಷ. 47ನೇ ಇಸ್ವಿಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದರೂ ನಮಗೆ ನಾವು ಹೇಗೆ ನಡ್ಕೋಬೇಕು ಅನ್ನೋ ಪುಸ್ತಕ ಇರಲಿಲ್ಲ, ಸಂವಿಧಾನ. ಅದಕ್ಕೊಂದು 3 ವರ್ಷ ಹಿಡಿಯಿತು. 1949ನೇ ಇಸ್ವಿಗೆ ಅಂಬೇಡ್ಕರ್ ಅವರು ರಚನೆ ಮಾಡಿದಂಥ, ಅವರ ತಂಡವೆಲ್ಲ ರಚನೆ ಮಾಡಿದಂಥ ಸಂವಿಧಾನದ ಕರಡು ಪ್ರತಿ ಅಂಗೀಕಾರವಾಗಿ ಯಾವತ್ತಿಂದ ಇದು ಅಮಲಿಗೆ ಬರುತ್ತೆ, ಯಾವತ್ತಿಂದ ಭಾರತಕ್ಕೆ ಸ್ವಂತ ಸಂವಿಧಾನ ಇರುತ್ತೆ ಅಂದರೆ ಎಲ್ಲರೂ ಜ್ಞಾಪಿಸ್ಕೊಂಡಿದ್ದು ಪೂರ್ಣ ಸ್ವರಾಜ್ಯಕ್ಕೆ ಕರೆ ಕೊಟ್ಟಿದ್ದು ಜನವರಿ 26 1930. ಆದ್ದರಿಂದ ಜನವರಿ 26 1950ನೇ ಇಸ್ವಿಯಲ್ಲಿ ಈ ಭಾರತದ ಸಂವಿಧಾನ ಘೋಷಣೆಯಾಗಿ ಅವತ್ತಿಂದ ಭಾರತೀಯರೆಲ್ರಿಗೂ ಕೂಡ ಒಂದೇ ಸಂವಿಧಾನ, ಒಂದೇ ಹಕ್ಕು, ಒಂದೇ ಪಾಲನೆ. ಆದ್ದರಿಂದ ಈ ಜನವರಿ 26 ಅನ್ನೋದು ಪೂರ್ಣ ಪ್ರಮಾಣದ ಭಾರತದ ಸ್ವರಾಜ್ಯ, ಪೂರ್ಣ ಸ್ವರಾಜ್ಯ ಸಿಕ್ಕಿದ್ದ ದಿನ. ನಮಗೆ ಸ್ವಾತಂತ್ರ್ಯ ಬಂದು 3 ವರ್ಷ ಆದರೂ ನಮ್ಮನ್ನು ನಾವು ನಡೆಸ್ಕೊಳ್ಳೋಕೆ ಪುಸ್ತಕ ಇರಲಿಲ್ಲ. ಆ ಪುಸ್ತಕವನ್ನು ತಯಾರಿಸಿ ನಮ್ಮದೇ ಕಾನೂನುಗಳಾದ ದಿನ ಅದು. ಅದಲ್ಲದೆ ಇನ್ನೊಂದು ವಿಶೇಷ ಏನು ಅಂದರೆ, ನೀವು ಗಮನಿಸ್ಬೋದು, ಆಗಸ್ಟ್ 15ನೇ ತಾರೀಕು ಧ್ವಜವನ್ನು ಕೆಳಗಿಂದ ಮೇಲಕ್ಕೆತ್ತುತ್ತಾರೆ. ಯಾಕೆ? ಸ್ವಾತಂತ್ರ್ಯಕ್ಕೆ ಕೆಳಗಿಂದ ಹೋರಾಟ ಮಾಡಿ ನಾವು ಅಲ್ಲಿ ತಲುಪಿದ್ವಿ. ತಲುಪಿದ ಮೇಲೆ ಪುಸ್ತಕ ಇರಲಿಲ್ಲ, ಸಂವಿಧಾನ ಸಿಕ್ತು. ಅದಕ್ಕೆ 26ನೇ ತಾರೀಕು ಮೇಲಿರುವಂಥ ಬಾವುಟವನ್ನು ವಿಕಾಸ ಮಾಡುವಂಥ ದಿನ. ಸೊ ಆಗಸ್ಟ್ 15 ಕೆಳಗಿಂದ ಮೇಲಕ್ಕೆತ್ತಿದ್ರೆ ಜನವರಿ 26 ಗಣತಂತ್ರದ ದಿನ. ಪೂರ್ತಿಯಾಗಿ ಅಲ್ಲಿ ಕಮಲದ ಮೊಗ್ಗಿನ ಥರ ಇರುವಂತಹ ಧ್ವಜವನ್ನು ಪೂರ್ಣವಾಗಿ ಅರಳಕ್ಕೆ ಅವಕಾಶ ಮಾಡಿಕೊಡುತ್ತೆ. ಸೊ ಇದು ನಮ್ಮ ಚರಿತ್ರೆಯ ಹಿನ್ನೆಲೆ. ಯಾಕೆ ಜನವರಿ 26 ಇವತ್ತು ನಾವು ರಿಪಬ್ಲಿಕ್ ಡೇ ಗಣತಂತ್ರೋತ್ಸವ ಮಾಡ್ಕೋತಿದ್ದೀವಿ ಅಂದರೆ ಈ ಕಾರಣಗಳಿಗಾಗಿ. ನಮ್ಮ ಚರಿತ್ರೆ, ನಮ್ಮ ದೇಶದ ಚರಿತ್ರೆ ನಾವೆಲ್ಲ ತಿಳಿದಿರಬೇಕು ಅನ್ನೋದು ನನ್ನ ಒತ್ತಾಯ. ನೀವೆಲ್ಲ ಕೂಡ ಚರಿತ್ರೆ ಬಗ್ಗೆ ಗಮನ ಕೊಡಿ. ಅನೇಕ ಸ್ವಾರಸ್ಯ ಘಟನೆಗಳಿರುತ್ತೆ. ನಮ್ಮ ರಾಷ್ಟ್ರೀಯತೆ, ರಾಷ್ಟ್ರಪ್ರೇಮ ಹೆಚ್ಚು ಮಾಡೋಕ್ಕೆ ಅದು ಅನುಕೂಲವಾಗತ್ತೆ ಅಂತ ಹೇಳ್ತಾ ಎಲ್ರಿಗೂ ಈ 77ನೇ ಗಣತಂತ್ರ ದಿನೋತ್ಸವದ ಶುಭಾಶಯಗಳನ್ನು ಕೋರ್ತಾ.